ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಮಧುಗಿರಿಯಲ್ಲಿ ಸಮಾಜೋತ್ಸವದ ಹಿಂದೂ ಸಮಾಜೋತ್ಸವದ ಮತ್ತು ಶೋಭಾಯಾತ್ರೆಯನ್ನು ಹಿಂದೂ ಸಮಾಜದ ಆಯೋಜನಾ ಸಮಿತಿ ವತಿಯಿಂದ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಶೋಭಾಯಾತ್ರೆಯನ್ನು ಆರಂಭಿಸಿ ಸಂಜೆ ಐದು ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಇರುತ್ತದೆ.
ಹತ್ತೊಂಬತ್ತನೇ ತಾರೀಕು ನಡೀತಕ್ಕಂಥ ನಗರದಲ್ಲಿ ನಡೀತಕ್ಕಂಥ ಹಿಂದೂ ಸಮಾಜೋತ್ಸವವನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ, ಈ ಹಿಂದೂ ಸಮಾಜೋತ್ಸವ ಯಾಕೆ, ಹೇಗೆ, ಏನು ಅಂತ ಈ ಕರಪತ್ರದಲ್ಲೂ ಸಹ ಇದೆ. ಹಾಗಾಗಿ ನಾವೆಲ್ಲ ಇದನ್ನೆಲ್ಲ ಓದ್ಕೋಬೇಕು. ವಿಶೇಷವಾಗಿ ಆವತ್ತು ಆ, ಸ್ವಾಮೀಜಿಗಳು ತಮ್ಮ ಮತ, ಪಂಥ, ಪಕ್ಷ ಎಲ್ಲವನ್ನು ಬಿಟ್ಟು ಈ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸಬೇಕು. ಮಧುಗಿರಿ ನಗರಕ್ಕೆ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ, ಹನುಮಂತ ಸ್ವಾ ನಾಥ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ, ಪಾವಗಡದಿಂದ ಜಪಾನಂದ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಆ, ನಮ್ಮ ಇಲ್ಲಿ ಆ, ಪೂರ್ಣಾವಧಿ ಪ್ರಚಾರಕರ ಜೀವನವನ್ನು ಆರಂಭಿಸಿ ಈಗ ಅಖಿಲ ಭಾರತೀಯ ಮಟ್ಟಕ್ಕೆ ಹೋಗಿರ್ತಕ್ಕಂಥ ದಿನೇಶ್ ಕಾಮತ್ ಅಂತ ಅವರು ಸಂಘದ ಪ್ರಚಾರಕರು, ಅವರು ಆ, ಮುಖ್ಯ ಭಾಷಣಕಾರ ವಕ್ತಾರರಾಗಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲರನ್ನೂ ಮನೆ ಮನೆಗೆ ಹೋಗಿ ಕರಿಬೇಕು, ಸಹಕಾರ ಕೊಟ್ಟು ಈ ಸಮಾಜೋತ್ಸವವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ದು ಯಾರಾದ್ರೂ ಅಭಿಪ್ರಾಯ?